ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ಯಾರೆಲ್ಲ ಎಲ್ಲ ಈ ಒಂದು ಹೊಸದಾಗಿ ಕೋಳಿ ಫಾರಮನ್ನು ಮಾಡಬೇಕು ಅಂತ ಇದ್ದೀರಾ, ಸೊ ಅವ್ರಿಗೆ ತುಂಬ ಉಪಯೋಗವಾದಂಥ ಒಂದು ಮಾಹಿತಿ ಇದೆ ಇದು. ಸೊ ನೋಡಿ, ಕೊನೆವರೆಗೂ ಸ್ಕಿಪ್ ಮಾಡಬೇಡಿ. ಸೊ ಎಲ್ಲ ಪೂರ್ತಿ ಮಾಹಿತಿ ನಿಮಗೆ ಸಿಗುತ್ತೆ ಈ ಒಂದು ವಿಡಿಯೋಯಿಂದ. ನಮ್ಮ ಸ್ನೇಹಿತರೊಬ್ಬರು ಹೊಸದಾಗಿ ಕೋಳಿ ಫಾರಮನ್ನು ಮಾಡ್ತಾಯಿದ್ದಾರೆ. ಸೊ ಇದರ ಒಂದು ಪಿನ್ ಟು ಪಿನ್ ಮಾಹಿತಿನ ತಮ್ಮ ಮುಂದೆ ಇಡ್ತೇನೆ. ಸೊ ಇದೊಂದು 12 12 ಅಡಿಗೆ ಒಂದು ಪೋಲಂತೆ ನಿಲ್ಲಿಸಿದ್ದಾರೆ. ಪೂರ್ತಿ ಕಬ್ಬಣ ಹಾಕಿ ಇದನ್ನು ಮಾಡ್ತಾಯಿದ್ದಾರೆ. ಸೊ ಯಾವುದೇ ರೀತಿ ಬೇರೆ ಮರ, ಕಲ್ಲು ಇದನ್ನೇನು ಯೂಸ್ ಮಾಡ್ತಾಯಿಲ್ಲ. ಸೊ ಪೋಲ್ಗಳನ್ನು ಸಹ ಈ ಒಂದು ಗುಂಡಿನ ತೋಡ್ಬಿಟ್ಟು ಹಾಕಿದ್ದಾರೆ. ಹಾಗೆ ಆ ಒಂದು ಸೈಡಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಶೀಟನ್ನು ಸಹ ಹೊಡೆದಿರ್ತಕ್ಕಂಥ ಆಂಗಲ್ಗಳನ್ನ ರೆಡಿ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಇದಕ್ಕೆ ಯಾವುದೇ ರೀತಿ ಗೋಡೆ ಬರೋದಿಲ್ಲ. ಸೊ ನೋಡ್ಬೋದು, ಇವು ತುಕ್ಕಿಡದೆ ಇರಲಿ ಅಂತ ಪೇಂಟು ಸಹ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದಲ್ಲ, ಯಾಕಂದರೆ ತುಂಬ ದಿನಗಳ ಬಗ್ಗೆ ತುಂಬ ದಿನ ಬಾಳಿಕೆ ಬರಬೇಕು. ಸೊ ಹಾಗೆ ಇದು ಎರಡು ಶೆಡ್ಡುಗಳು, 150 ಅಡಿ 150 ಅಡಿ ಆ ಒಂದು ಅಳತೆಯಲ್ಲಿ ಎರಡು ಶೆಡ್ಡನ್ನು ಮಾಡ್ತಾಯಿದ್ದಾರೆ. ಸೊ ನೋಡ್ಬೋದು, ಇದಕ್ಕೂ ಸಹ ಎಲ್ಲ ಪೋಲ್ಗಳನ್ನ ಹಾಕ್ಬಿಟ್ಟು ನಿಲ್ಲಿಸಿದ್ದಾರೆ. ಸೊ ಹಾಗೆ ಈ ಸೈಡಲ್ಲಿ ಸೀಟ್ ಹಾಕೋದಕ್ಕೆ ಒಂದು ಕಂಬಿಗಳನ್ನ ಅಳವಡಿಸ್ತಾ ಇದ್ದಾರೆ. ಸೊ ಇದಕ್ಕೇನಪ್ಪ ಅಂದರೆ, ಇದು 150 ಅಡಿ 150 ಅಡಿ ಉದ್ದಕ್ಕೂ ಸಹ ನೀಟಾಗಿ ವೆಲ್ಡ್ ಮಾಡ್ತಾ ಇದ್ದಾರೆ ನೋಡಿ. ಒಂದಕ್ಕೊಂದು ಜಾಯಿಂಟ್ ಹೆಂಗಿದೆ ಅಂದರೆ ಒಂದು ಒರಿಜಿನಾಲಿಟಿ ಸೊ ನಮ್ಗೆ ಕಾಣಿಸೋದಿಲ್ಲ ಇದು ವೆಲ್ಡಿಂಗ್ ಆಗಿದೆ ಅಂತ. ಸೊ ಏಕ 150 ಅಡಿ ಒಂದೇ ಪೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಪ್ಪ ಉಪಯೋಗ ಅಂದರೆ ಎಲ್ಲೂ ಬೆಂಡ್ ಆಗೋದಿಲ್ಲ. ಸೊ ಒಂದಕ್ಕೊಂದು ಕೂರಿಸೋ ಅಂಥ ಶ್ರಮ ಆ ಒಂದು ಈ ಟೈಮಲ್ಲಿ ಬರೋದಿಲ್ಲ. ಯಾಕಂದರೆ ಎಲ್ಲ ನೀಟಾಗಿರುತ್ತಲ್ಲ, ಸೊ ಹಾಗೆ ಎತ್ಬಿಡ್ಬೋದು. ಇಲ್ಲಾಂದರೆ ಪೀಸ್ ಪೀಸ್ ಎತ್ತಿ ಮೇಲ್ಗಡೆ ವೆಲ್ಡಿಂಗ್ ಮಾಡಿಸೋದು ತುಂಬ ಕಷ್ಟ ಆಗ್ತದೆ. ನಮ್ಮ ಸ್ನೇಹಿತರೊಬ್ಬರು ವೆಲ್ಡಿಂಗ್ ಮಾಡ್ತಾಯಿದ್ದಾರೆ. ಸೊ ಇನ್ನು ಮಿಕ್ಕಿದವರೆಲ್ಲ ಆ ಕಡೆ ಎಳ್ಕೊಳ್ತಾ ಇದ್ದಾರೆ ಪೈಪ್ಸ್ಗಳನ್ನ. ಸೊ ಇಲ್ಲಿ ಕರೆಂಟಿನ ಸಮಸ್ಯೆ ಇದೆ. ಸೊ ಹಾಗಾಗಿ ಜನ್ರೇಟ್ರನ್ನ ಮಾಡಿಕೊಂಡು ಸೊ ವೆಲ್ಡಿಂಗ್ ಸಹ ಮಾಡ್ತಾಯಿದ್ದಾರೆ. ಸೊ ನೋಡ್ಬೋದು, ನಮ್ಮ ಸ್ನೇಹಿತರು ಒಂದಕ್ಕೊಂದು ಪೈಪ್ನ ಯಾವ ಥರ ಜೋಡಿಸ್ತಾ ಇದ್ದಾರೆ ಅಂತ. ಸೊ ನೋಡ್ಬೋದಲ್ಲ ಸ್ನೇಹಿತರೆ.
ನಮ್ಮದು ಯೂಟ್ಯೂಬ್ ಚಾನಲ್ ಐತೆ.
ಸೊ ತಾವೇನಾದರೂ ಈ ಒಂದು ಕೋಳಿ ಫಾರಮನ್ನು ಮಾಡಬೇಕು ಅಂತ ಇದ್ದರೆ, ಸೊ ದಯವಿಟ್ಟು ಈ ವಿಡಿಯೋನ ನೋಡಿ, ಹಾಗೆ ನಿಮಗೆ ಪೂರ್ತಿ ಮಾಹಿತಿ ಸಿಗ್ತದೆ.
ನಿಮ್ಮದು ಇಂಟರ್ವ್ಯೂ ಮಾಡಬೇಕು. ನಿಮ್ಮದು ಬಿಡ್ತೀನಿ.
ಸೊ ನೋಡಿದ್ರಲ್ಲ, ಹಾಗೆ ಪಾರ್ಟ್ 2, ಪಾರ್ಟ್ 3 ಇದು ಅಂತ್ಯದವರೆಗೂ ಸಹ ನಾನು ವೀಡಿಯೋನ ಮಾಡಾಕ್ತೀನಿ. ಯಾವುದೇ.